ಕನ್ನಡಪರ ಹೋರಾಟಗಾರರ ಮೇಲೆ ಮತ್ತು ನಮ್ಮ ತಾಯಂದ್ರ ಮೇಲೆ ಏನಾದ ಒಂದು ಸುಳ್ಳು ಪ್ರಕರಣ ದಾಖಲೆ ಮಾಡಿದ್ರು.
ಕುಡ್ದ ಹೇಳ್ತಿರ್ತಾರ್ರಿ, ಆ ಬಂದು ಕುಡ್ದು ಹ್ಯಾಂಗ ಬೇಕಂಗ್ ಬೈತಾರ ರಂಡಿ ಮಕ್ಕಳು.
ಅಲ್ಲ, ಎಲ್ಲ ಜಿಲ್ಲೆಯಲ್ಲಿ ನಾಳೆಯಿಂದ ಹೋರಾಟ ಮಾಡಕ್ಕೆ ನಾವು ಒಂದು ಕರೆ ಕೊಡ್ತಾ ಇದ್ದೀವಿ.
ಮತ್ತೆ ಅನ್ಯಾಯ ಆದಾಗ ಹೋರಾಟ ಮಾಡೋದು ಸಹಜ.
ಭ್ರಷ್ಟಾಧಿಕಾರಿಗೆ ಧಿಕ್ಕಾರ, ಧಿಕ್ಕಾರ. ಭ್ರಷ್ಟಾಧಿಕಾರಿಗೆ ಧಿಕ್ಕಾರ, ಧಿಕ್ಕಾರ. ವಿವಿಧ ಸಂಘಟನೆಗಳ ಪರವಾಗಿ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಅಭಿನಂದನೆ ಹೇಳುತ್ತೇನೆ. ಸಮಸ್ತ ಸ್ವಾಭಿಮಾನಿ ಕನ್ನಡ ಪರ ಹೋರಾಟಗಳನ್ನು ಕೇಳಿಕೊಳ್ಳೋದೇನೆಂದರೆ, ದಯವಿಟ್ಟು ಪೊಲೀಸ್ ಇಲಾಖೆಯ ಸಹಕಾರ ನೀಡಬೇಕು.
ನ್ಯಾಯ ಕೊಡ್ತಾನ ಅದ ಜೀವನ ಹೋಗ್ಲಕ್ಕ. ಒಂದ್ ಮನ್ಯಾಗ ಹತ್ತ ಜೀವನ ಹೋಗ್ಲಕತ್ತಾವ, ಅದೊಂದ್ ಹೋದ್ರ ಫರಕ್ ಬೀಳಲ್ಲ. ಒಂದ್ ಮನ್ಯಾಗ ಹತ್ತು ಜೀವನ ಹೋಗ್ಲಕತ್ತಾವ, ಒಂದ್ ಹೋಗಲ್ಲ.
ಅರ್ಥ ಆಗಲ್ಲ, ಅಧಿಕಾರಿಗಳು ಬಂದಿರೋ ದಯವಿಟ್ಟು ಶಾಂತಿ ರೀತಿಯಿಂದ ಕುತ್ಕೊಳ್ಳಿ. ನಮ್ಗೇನು ನೋವಾಗಿದೆ ಆ ವಿಚಾರಗಳು ಮಾತಾಡೋಣ ದಯವಿಟ್ಟು. ಇವತ್ತೇನು ಜೇವರ್ಗಿ ತಾಲೂಕು ಮತ್ತೆ ಯಡ್ರಾಮಿ ತಾಲೂಕಿನ ಮದ್ಯ ಮಾರಾಟ ವಿರುದ್ಧವಾಗಿ ನಮ್ಮ ಹೋರಾಟಗಾರರಾದಂತ ನಮ್ಮ ಸುಗೇಂದ್ರ ಇಜೇರಿ ಮತ್ತೆ ಶಿವಲಿಂಗ ಹಳ್ಳಿಯವರು ಮತ್ತೆ ಮಹಿಳೆಯರು ಸೇರಿ ಹೋರಾಟ ಮಾಡಿದ ಸಂದರ್ಭದಲ್ಲಿ ನ್ಯಾಯ ಕೇಳೋದಂತವ್ರ ಮೇಲೆ ಕೇಸ್ ಹಾಕಿ ಬೂಟ್ಗಳಿಂದ ಒದ್ದಂತ ಕೆಲಸ ನಿಮ್ಮ ಅಧಿಕಾರಿಗಳು ಮಾಡಿದ್ದಾರೆ. ಅಧಿಕಾರಿಗಳು ದಯವಿಟ್ಟು ಕೂಡಲೇ ಅವ್ರನ್ನ ಸಸ್ಪೆಂಡ್ ಮಾಡಬೇಕು. ಮದ್ಯ ಮಾರಾಟ ಇಡೀ ತಾಲೂಕಲ್ಲಿ ಬಂದ್ ಆಗ್ಬೇಕು. ಇಲ್ಲ ನಮ್ಮ ಕಟ್ಸನೆ ಇಡೀ ಹೋರಾಟಗಾರರೆಲ್ಲ ಸೇರಿ ನಾವು ತಕ್ಕ ಪಾಠ ಕಲ್ಸಂತ ನಾವು ಕೆಲಸ ಮಾಡ್ತೀವಿ. ನಾಳೆ ಮುಂದಿನ ನಿಮ್ಗೆ ಡ್ಯೂಟಿ ಮಾಡಕ್ ಬಿಡಲ್ಲ. ಯಾಕಂದ್ರೆ ನಮ್ಮ ತಾಯಿ ನಮ್ಮ ಮಕ್ಕಳುಗಳು ಸಾಕಷ್ಟು ಇವತ್ತು ವಿದ್ಯಾರ್ಥಿಗಳು ಹಾಳಾಗ್ತಾರೆ. ಕುಡಿದ್ಬಿಟ್ಟು ಹಳ್ಳಿ ಹಳ್ಳಿಯಲ್ಲಿ ನೀವು ಲೈಸೆನ್ಸ್ ಕೊಟ್ಬಿಡಿ, ಮನೆ ಮನೆಗೆ ಲೈಸೆನ್ಸ್ ಕೊಟ್ಟಿರಿ ನೀವು. ಆ ಯಾಕೆ ಸಿಗ್ತಾರೆ? ಆ ಅಂಗಡಿಗಳಲ್ಲಿ, ಪಾಂಡವಲ್ಲಿ, ಅಂಗಡಿ, ಸ್ಕೂಲ್ ಮುಂದೆ, ದೇವಸ್ಥಾನದಲ್ಲಿ, ದೇವಸ್ಥಾನ ಪಕ್ಕದಲ್ಲಿ ಸಲಹೆ ಮಾರಾಟ ಆಗ್ತದೆ. ಇವತ್ತು ನೀವು ಕಣ್ಣು ಮುಚ್ಕೊಂಡು ಕೂತಿದ್ದೀರಾ, ಕತ್ತೆ ಕಾಯ್ತಾ ಇದ್ದೀರಾ ನೀವೆಲ್ಲ ಅಧಿಕಾರಿಗಳು. ಇವೆಲ್ಲ ನಮ್ಮ ಕನ್ನಡ ಮಕ್ಕಳು ಹಾಳಾಗ್ತಾರೆ. ಇವೆಲ್ಲ ಸಂಬಳ ಇವತ್ತು ನಾವು ಕೊಡ್ತಿರೋ ನಮ್ಮ ತೆರಿಗೆ ಹಣದಲ್ಲಿ ನಿಮ್ ಸಂಬಳ ಕೊಡ್ತಿರೋದು.
ಹಿಡಿ ಬರ ಏ ಹಿಡಿ ಹಿಡ್ಕ ಬಿಡಬೇಡ.
ಕೆಲಸ ಮಾಡಿ. ಇವತ್ತು ನಮ್ಮ ಮಕ್ಕಳು, ಕರ್ನಾಟಕ ಮಕ್ಕಳು ಹಾಳಾಗ್ತಿದ್ದಾರೆ. ನಮ್ಮ ಕಲ್ಯಾಣ ಕರ್ನಾಟಕ ಮಕ್ಕಳು ಹಾಳಾಗ್ತಿದ್ದಾರೆ.
ಕ್ಯಾಮ್ರಾಮ್ಯಾನ್.
ನೀವೆಲ್ಲ ಏನ್ ಲಂಚಗಳು ತಗೊಂಡ್ಬಿಟ್ರು ಅಂತ ನಮ್ಮ ಮಕ್ಕಳು ಸಾಯ್ತಾ ಇಲ್ಲ. ನಿಮ್ಮ ಮಕ್ಕಳು ಸತ್ರ ಗೊತ್ತಾಗುತ್ತೆ ನಿಮ್ಗೆ ಕಷ್ಟ ಸುಖಗಳು.
ಅವ್ರು ಯಾವ ಸಸ್ಪೆಂಡ್ ಮಾಡಬೇಕು, ಇಲ್ಲಾಂದ್ರೆ ಇಡೀ ಬೆಂಗಳೂರು ಅಂತ ನಾಡು ನುಡಿ ಬಗ್ಗೆ ನಾವು ಹೋರಾಟ ಮಾಡಬೇಕಾಗುತ್ತೆ. ಇವತ್ತು ಹೋರಾಟಗಾರರಿಗೆ ಅನ್ಯಾಯ ಇಡೀ ಜೌರಿ ತಾಲೂಕಿನ ಎಲ್ಲ ಹೋರಾಟಗಾರರು ಇವತ್ತು ದಲಿತ ಪರ ಆಗಿರ್ಬೋದು, ಕನ್ನಡ ಪರ ಆಗಿರ್ಬೋದು, ಹಿಂದೂ ಪರ ಆಗಿರ್ಬೋದು, ವಾಲ್ಮೀಕಿ ಸಂಘ ಇವತ್ತೆಲ್ಲ ಒಗ್ಗಟ್ಟಾಗಿ ಇವತ್ತು ನಾವು ಇದ್ದೀವಿ. ನಾಳೆ ಇವತ್ತ ನಮ್ಮ ಹೋರಾಟಗಾರರು ಇವತ್ತೆಲ್ಲ ಜೈಲ್ ನೋಡಿದ್ದೀವಿ. ನನ್ನ ಮೇಲೆ ನಲವತ್ತೆಂಟು ಕೇಸ್ ಇದೆ, ಹದಿನೇಳು ಸಲ ಜೈಲ್ ಹೋಗಿದ್ವಿ, ಎರಡು ಕಡೆ ರೋಡ್ ಲಿಸ್ಟ್ ಇದೆ. ಇನ್ನೂ ನೂರು ಕೇಸ್ ಹಾಕಿ ಕನ್ನಡ ಕನ್ನಡ ಯಾಕಂತ ಈ ಪೊಲೀಸರು ನಮ್ಮ ಶಕ್ತಿ ಕೊಟ್ಟಿದ್ದಾರೆ. ಈಗ ಯಾರು ನಿಮ್ಮ ಅಧಿಕಾರಿಗಳಿದ್ದಾರೆ, ಲಂಚಾಧಿಕಾರಿಗಳು ಕೂಡಲೇ ಸಸ್ಪೆಂಡ್ ಆಗಬೇಕು. ಯಾಕಂದ್ರೆ ಇವತ್ತೆಲ್ಲ ಗ್ರಾಮಗಳಲ್ಲಿ ಅಂಗಡಿಗಳಲ್ಲಿ ಮದ್ಯ ಮಾರಾಟಗಳಾಗ್ತವೆ.
ಸ್ಟಾಪ್ ಮಾಡಿ ಮಾತ್ರ ವಿಡಿಯೋ ಮಾಡ್ರಿ.
ಇವತ್ತು ಸಂಬಳ ಕಟ್ತಾ.
ವಿಚಾರ ಹೇಳ್ತಿದ್ದೀನಿ ಅಂತಂದ್ರೆ, ನೀವು ಹೋರಾಟಗಾರರ ಮೇಲೆ ಒಂದಲ್ಲ ಹತ್ತು ಕೇಸ್ ಮಾಡಿ ನಾವು ರೆಡಿ ಇದ್ದೀವಿ. ನಾವು ಅದಕ್ಕೆ ಅಂಜಲ್ಲ ಮತ್ತೆ ಹಿಂಜರಿಯಲ್ಲ. ಯಾಕಂತಂದ್ರೆ ನಾವು ಕನ್ನಡ ಪರ ಮತ್ತು ದಲಿತ ಪರ, ಹಿಂದೂ ಪರ ಸಮಸ್ತ ಹೋರಾಟಗಾರರ ಕೆಲಸ ಏನಪ್ಪಾ ಅಂದ್ರೆ ಸಾಮಾಜಿಕ ಸುವ್ಯವಸ್ಥೆ ಕಾಪಾಡಕ ಮತ್ತು ಸಮಾಜದಲ್ಲಿರ್ತಕ್ಕಂಥ ಅಂಕುಡೊಂಕುಗಳ ಕುರಿತು ಏನದ ನಾವು ಧ್ವನಿ ಎತ್ತಕ್ಕಂಥ ಕೆಲಸ ಇವತ್ತು ನಿನ್ನ ಮಾಡಿದೀವಿ. ನಮ್ಮ ನೂರು ಕೇಸ್ ಹಾಕಿದ್ರಿ, ನಾವೇನು ಡಿ ಸಿ ಎಸ್ ಸಿ ಆಗೋದು ಏನೂ ಉಳಿದಿಲ್ಲ, ಎಲ್ಲಾನು ಕೂಡ ನಮ್ಮ ಇಲಾಖೆ ಪೊಲೀಸ್ ಅಧಿಕಾರಿ ಎಲ್ಲ ಕೆಲಸ ಮುಗಿಸ್ಕೊಂಡ್ಬಿಟ್ರ. ಆದ್ರೆ ಇವತ್ತು ನಿನ್ನ ಒಂದು ಚಿಂತಾಜನಕದ ವಿಷಯ ಏನಪ್ಪಾ ಅಂತಂದ್ರೆ, ಮನೆಯಲ್ಲಿ ತನ್ನ ಗಂಡ ಕುಡಿದು ಬಂದು, ಮನೆಯಲ್ಲಿ ತನ್ನ ಮಕ್ಕಳು ಕುಡಿದು ಇವತ್ತು ನಿನ್ನ ಸಂಸಾರನ ಸರಿಯಾದ ರೀತಿ ಮಾಡದೆ ಸಂಸಾರನ ಬೀದಿಗೆ ತಂದಿರ್ತಕ್ಕಂಥ ಕೆಲಸನ ಇವತ್ತು ಕೋಸರ್ಸಿಗೆ ಗ್ರಾಮ ಒಂದೇ ಅಲ್ಲ, ಇಡೀ ಕರ್ನಾಟಕದಲ್ಲಿ ಕೂಡ ಈ ಹಲವಾರು ಗ್ರಾಮಗಳಲ್ಲಿ ನಡೀತಾ ಬಂದಿದೆ. ಯಾಕೆ ವಿಚಾರ ಅಂತ ತಾಯಿ ಕಣ್ಣೀರು ಪ್ರತಿದಿನ ಕಣ್ಣೀರನ್ನು ಇದೇ ರೀತಿ ಸುರಿಸ್ಲಾಕತ್ತಾರ. ಈ ಒಂದು ಕಣ್ಣೀರಿನ ಏನು ಒರೆಸ್ತಕ್ಕಂಥ ಕೆಲಸ ನಮ್ಮ ಕನ್ನಡಪರ ಹೋರಾಟಗಾರರು ಮಾಡಿದ್ರೆ ಯಾವುದೇ ವೈಯಕ್ತಿಕವಾಗಿ ದ್ವೇಷವನ್ನು ಇಟ್ಕೊಂಡು ಇವತ್ತು ದಿನ ಮಾಡಿಲ್ಲ. ಆದ್ರೆ ಈ ಏನು ಅಕ್ರಮ ಮದ್ಯ ಮಾರಾಟ ಮಾಡಿದಂತ ಏನ್ ಮಾಡಿದಂತ ಬಲಿಷ್ಠ ಏನು ಏನ್ ಬಾರ್ ಅಂಗಡಿಯ ಕೆಲವೊಬ್ಬ ಮಾಲೀಕರುಗಳು ಏನದಾರ, ಈ ನಾಲಾಯಕ ವೇಸ್ಟ್ ಏನೋ ಲೋಕಲ್ ಅಂತ, ಯಾವ ಲೋಕಲ್ ಏನೋ ನನಗೆ ಗೊತ್ತಿಲ್ಲ. ನಾನು ಆ ಲೋಕಲ್ ಅಧಿಕಾರಿಗೆ ಒಂದು ಹೇಳ್ತೀನಿ, ಈ ಲೋಕಲ್ದವ್ರು ನೀವು ತಂಟೆಗೆ ಬಂದಿರಿ, ಈ ಲೋಕಲ್ ಮತ್ತೊಂದು ಬೌಂಡ್ರಿ ಕಸ ತನಕ ನಾವು ಯಾರು ಈ ಹೋರಾಟ ಅಭಿವೃದ್ಧಿ ಎತ್ತಿಟ್ಟ ಅಂತ ಹೇಳ್ತೀನಿ. ಇವತ್ತು ವೇದಿಕೆ ಮುಖಾಂತರ ಹೇಳ್ತೀನಿ. ನಾನು ನಾನು ಎರಡನೇ ವಿಚಾರ ಏನಪ್ಪಾ ಅಂತಂದ್ರೆ, ಅಧಿಕಾರಿಗೆ ನಾನು ಸ್ಪಷ್ಟವಾಗಿ ವಿನಮ್ರವಾಗಿ ನಾನು ಕೇಳ್ಕೊಳ್ತೀನಿ, ನೀನು ಅಬಕಾರಿ ಇಲಾಖೆ ಆಗಿದ್ದು ಅಧಿಕಾರಿ ಯಾಕಾಗಿದೆ ಅನ್ನೋ ಒಂದು ಪ್ರಶ್ನೆಯನ್ನ ನನಗೆ ಇವತ್ತು ನಾನು ಕೇಳ್ತಾ ಇದ್ದೀನಿ. ಜೇವರ್ಗಿ ತಾಲೂಕಿನಲ್ಲಿ ಅಕ್ರಮ ವ್ಯವಹಾರ ಏನು ಅಕ್ರಮ ಮದ್ಯ ಮದ್ಯ ಮಾರಾಟನ ತಡೆಗೋಸ್ಕರ ನಿಮಗೆ ತಿಂಗಳಿನಲ್ಲಿ ಎರಡು ಲಕ್ಷ ರೂಪಾಯಿ ಮೂರು ಲಕ್ಷ ರೂಪಾಯಿ ಪೇಮೆಂಟ್ ಕೊಡ್ತಾರೆ. ನಿನ್ನ ಹೆಂಡ್ರಿ ಮಕ್ಕಳಿಗೆ ಆರಾಮ್ ತಪ್ಪು ಹಾಸ್ಪಿಟಲ್ ಏನಾದ್ರು ನಿಮ್ಗೆ ಚಿಕಿತ್ಸೆ ಕೊಡ್ತಾರೆ. ನಿನ್ಗೆ ಏನೋ ರೋಗ ಬಿತ್ತಂದ್ರೆ ನಿನ್ನ ಸುಡ್ಗಾಡ್ ಸಹಾಯದ ತಂದ್ರು ಕೂಡ ಸರ್ಕಾರ ನಿನ್ನ ಸಹಾಯ ಹಸ್ತ ಮಾಡ್ತಾರೆ. ಯಾರು ಮಾಡ್ತಾರೆ? ನಮ್ಮ ತಂದೆ ತಾಯಿ ಕಟ್ಟತಕ್ಕಂತ ಟ್ಯಾಕ್ಸ್ ಸುಂಕದ ಮೂಲಕ ನಿಮ್ಗೆ ಸಂಬಳ ಕೊಡ್ತಾರೆ. ಅಂತ ತಾಯಂದ್ರು ಬಂದಂತ ತಾಯಂದ್ರು ನಿಮ್ ಕಾಲಿಂದ ಹೊತ್ತು ಆ ವಿಡಿಯೋದಾಗ ನೋಡ್ಬೋದು, ಏನು ನಮ್ಮ ಜನತೆ ನೋಡ್ಬೋದು, ಏ ಏ ಅಂತ ಒಂದು ಸಿಂಗಲ್ ವರ್ಡ್ನಾಗ ಏಕ್ ವಚನ ಮಾತಾಡ್ತಾನೆ. ಆ ಅಧಿಕಾರಿಗೆ ನಾವು ಒಂದೇ ಸಿಂಪಲ್ ಹೇಳ್ತೀವಿ, ಒಬ್ಬ ತಾಯಿಗೆ ನೀ ಏ ಅಂತಂದ್ರೆ ಅಂದ್ರೆ ಈ ಜನ್ಮದಲ್ಲಿ ಮುಂದೆ ನರಕ ಸುತ್ತ ಸಾಯಲು ನಿನ್ನ ಸ್ಥಾನ ಸಿಗಲ್ಲ.
ತಗೊಂಡು ನಾವ್ ಏನ್ ಕಾನೂನು ಪ್ರಕಾರ ಕೈಗೊಳ್ಳಬೇಕು ಅದನ್ನ ಕೈಗೊಳ್ತೀವಿ. ಆದ್ರೆ ಏನಾರ ನಿಮಗೆ ಏನೇ ಮತ್ತೆ ಇರ್ಲಿ, ಯಾವುದೇ ರೀತಿ ಇರ್ಲಿ, ಯಾವುದೇ ಇರ್ಲಿ, ತಾಲೂಕಿರ್ಲಿ, ಎಲ್ಲ ಎಲ್ಲ ಕಡೆಗೆ ನಾವು ಎಲ್ಲ ಕಡೆಗೆ ನಾವು ದಾಳಿ ಮಾಡಿ ಏನೇ ನಾವು ಕಾನೂನು ಪ್ರಕಾರ ಮಾಡ್ಬೇಕು ಅಂತ ನಾವು ಮಾಡ್ತೀವಿ. ನಿಮ್ಗೆ ಏನು ನೋವಾಗ್ಯದ ಅವ್ರ ಪರವಾಗಿ ನಾನು ಕೈ ಮುಗಿದು ಕ್ಷಮೆ ಕೇಳ್ತೀನಿ. ಅದೇ ನಾನು.
ಎಲ್ಲ ಎಲ್ಲ ಸಂಘಟನೆ ವತಿಯಿಂದ ಏನದ ಇವತ್ತು ಜೇವರ್ಗಿ ಮತ್ತು ಯಡ್ರಾಮಿ ತಾಲೂಕಿನಲ್ಲಿ ಏನು ಅಕ್ರಮ ಮದ್ಯ ಮಾರಾಟದ ವಿರುದ್ಧ ಧ್ವನಿ ಎತ್ತಿದ್ದಕ್ಕಾಗಿ ಕನ್ನಡಪರ ಹೋರಾಟಗಾರರ ಮೇಲೆ ಮತ್ತು ನಮ್ಮ ತಾಯಂದ್ರ ಮೇಲೆ ಏನದ ಒಂದು ಸುಳ್ಳು ಪ್ರಕರಣ ದಾಖಲೆ ಮಾಡಿದ್ರು. ಅದೇ ರೀತಿಯಾಗಿ ಅಧಿಕಾರದ ಉಪಯೋಗ ಮಾಡಿಕೊಂಡಿರುವ ಅಬಕಾರಿ ಪಿ ಎಸ್ I Revanshi Dugar ಅವರನ್ನು ಅಮಾನತು ಮಾಡಬೇಕು ಮತ್ತು ಮಹಿಳೆಯರ ಮೇಲೆ ಆಗಿರ್ತಕ್ಕಂಥ ಪ್ರಕರಣವನ್ನು ರದ್ದು ಮಾಡಬೇಕು ಮತ್ತು ಜೇವರ್ಗಿ ಮತ್ತು ಯಡ್ರಾಮಿ ತಾಲೂಕಿನಲ್ಲಿ ಅಕ್ರಮ ಮದ್ಯ ಮಾರಾಟ ನಡಿಬಾರ್ದು ಅಂತ ಹೇಳಿ ಇವತ್ತು ಏನದ ಬೆಳಗ್ಗೆ ಹತ್ತು ಮೂವತ್ತು ಗಂಟೆಯಿಂದ ಸುಮಾರು ಸುಮಾರು ಐದು ಗಂಟೆ ತನಕನೂ ಏನದ ನಾವು ಅರ್ಧದಷ್ಟು ದಣಿ ಧರಣಿ ಸತ್ಯಾಗ್ರಹ ಮಾಡಿದೆವು. ಈಗಾಗಲೇ ಮೇಲಾಧಿಕಾರಿಗಳಾಗಿರ್ತಕ್ಕಂಥ ಏನು ನಮ್ಮ ಡಿವೈಎಸ್ ಪಿ ಸಾಹೇಬರು, ಅದೇ ರೀತಿಯಾಗಿ ಅಬಕಾರಿ ಇಲಾಖೆಯ ಉಪ ಆಯುಕ್ತರಾಗಿರ್ತಕ್ಕಂಥ ಅಧಿಕಾರಿಗಳು ಮತ್ತು ಮಾನ್ಯ ದಂಡಾಧಿಕಾರಿಗಳ ಒಂದು ಆಶ್ವಾಸನದ ಮೇರೆಗೆ ಏನು ಸುಮಾರು ಹದಿನೈದು ದಿನದೊಳಗೆ ಏನದು ವಜಾ ಮಾಡ್ತೀವಿ, ಪ್ರಕರಣ ರದ್ದು ಮಾಡ್ತೀವಿ ಅಂದಕ್ಕಾಗಿ ನಮ್ಮೆಲ್ಲ ಹೋರಾಟಗಾರರ ಒಂದು ಒಪ್ಪಂದದ ಮೇರೆಗೆ ಏನದ ಹೋರಾಟವನ್ನು ನಾವು ಈಗಾಗಲೇ ಕೈ ಬಿಟ್ಟಿರ್ತೀವಿ. ಆದ್ರೆ ಹೋರಾಟ ಮಾತ್ರ ನಿರಂತರವಾಗಿರ್ತದೆ ಈ ಮೂಲಕ.
ಅಂದ್ರೆ ನ್ಯಾಯ ಸಿಗೋವರೆಗೂ ನಿಮ್ಮ ಹೋರಾಟ ಕಂಟಿನ್ಯೂ ಇರುತ್ತೆ.
ನಮ್ಮ ಹರಿ ಯಾವ ರೀತಿ ಹಗಲು ರಾತ್ರಿ ನಮ್ ಏನ್ ಜೇವರ್ಗಿ ತಾಲೂಕಿನಾಗ ಬಂದಾಗುವವರೆಗೂ ಕೂಡ ನಮ್ಮ ಹೋರಾಟಗಾರರು ಹಗಲು ರಾತ್ರಿ ಏನದ ನಾವು ಹೋರಾಟವನ್ನು ಹಮ್ಮಿಕೊಳ್ತೀವಿ ಅಂತ ಈ ಒಂದು ಸಂದರ್ಭ ಹೇಳ್ತೀವಿ.
ಸರ್, ಈಗ ದಂಡಾಧಿಕಾರಿಗಳು ಸಂಪೂರ್ಣವಾಗಿ ಸಾರಾಯಿ ಮ- ಅಕ್ರಮವಾಗಿ ಮಾರಾಟ ಆಗೋದು ನಿಷೇಧ ಆಗಿದೆ ಪೂರ್ತಿ. ಮದ್ಯವನ್ನು ಮಾರಾಟ ಮಾಡ್ತಿದ್ರು. ಆ ಬಗ್ಗೆ ಆ ವಿಚಾರವಾಗಿ ಎರಡ್ ಮೂರು ಬಾರಿ ಮಹಿಳೆಯರು ಮತ್ತೆ ಸಂಘಟನೆಯವರು ಸೇರಿ ರೈಟಿಂಗ್ ಅಲ್ಲಿ ಲಿಖಿತ ರೂಪದಲ್ಲಿ ಕಂಪ್ಲೇಂಟ್ ಅನ್ನು ಕೊಟ್ಟಿದ್ರು. ಎರಡ್ ಮೂರು ಬಾರಿ ಕೊಟ್ಟರು ಕೂಡ ಅವ್ರು ಯಾವುದೇ ಆಕ್ಷನ್ ಮಾಡದೇ ಇರೋ ಕಾರಣಕ್ಕಾಗಿ ಏನ್ ಮಾಡಿದ್ರು ಅಂತಂದ್ರೆ ಇವ್ರು ಹೋಗಿ ಹೋರಾಟ ಮಾಡಿದ್ರು. ಮತ್ತೆ ಅನ್ಯಾಯ ಆದಾಗ ಹೋರಾಟ ಮಾಡೋದು ಸಹಜ. ಹೋರಾಟ ಮಾಡಿದಾಗ ಏನ್ ಮಾಡಿದ್ರು ಅಂತಂದ್ರೆ ಆಯ್ತು ಹೋಗ್ರಿ ನಾವು ಅಂತೇಳಿ ಇವರು ಅಬಕಾರಿ ಇಲಾಖೆಯನ್ನ ಚಾಟಿ ಹಾಕಿ ಹೋರಾಟ ಮಾಡಿದ್ರು. ಹೋರಾಟ ಮಾಡಿದ್ಮೇಲೆ ಸುಮ್ನೆ ಆಗಿದ್ದಾರೆ. ಎರಡು ದಿನ ಬಿಟ್ಟು ಆ ಏನು ಹೂಗಾರ್ ಇದಾನಲ್ಲ, ಹೂಗಾರ್ ಎರಡು ದಿನ ಬಿಟ್ಟು ಇಪ್ಪತ್ತು ರೇವಣ್ ಸಿದ್ದಪ್ಪ ಹೂಗಾರ್ ಏನ್ ಮಾಡಿದಾನಂದ್ರೆ ಇಪ್ಪತ್ತು ಜನ ಮಹಿಳೆಯರು ಮತ್ತೆ ಆ ಸಂಘಟನೆಯವರು ಅವರೆಲ್ಲರ ಮೇಲೆ ಎಫ್ I R ಅನ್ನ ಮಾಡಿಸಿದ್ದಾನೆ. ನೋಡ್ರಿ, ಈಗ ನಾವು ಹೋರಾಟಗಾರರು ನಮ್ಮ ಎಫ್ I R ಮಾಡ್ತಾರಂದ್ರೆ ಏನ್ ಬೇಜಾರಿಲ್ಲ. ಆ ಅಮಾಯಕ ಹೆಣ್ಮಕ್ಳು ದಿನಕ್ಕೆ ಪ್ರತಿದಿನ ಎರಡ್ನೂರು ರೂಪಾಯಿ ಕೂಲಿಗಾಗಿ ಅವರು ಆ ಕೂಲಿ ಮಾಡ್ಕೊಂತ ಕೆಲಸ ಮಾಡ್ಕೊಂತ ಅವ್ರ ಜೀವನವನ್ನ ಸಾಗಿಸ್ತಾರೆ. ಅಂತವ್ರ ಮೇಲೆ ಎಫ್ I R ಮಾಡಿದ್ರೆ ಯಾವ ಕಾನೂನು? ಅದಕ್ಕಾಗಿ ಇವತ್ತಿನ ದಿನ ನಾವು ಬೃಹತ್ ಪ್ರತಿಭಟನೆಯಲ್ಲಿ ಜೇವರ್ಗಿಯ ಎಲ್ಲ ದಲಿತ ಪರ, ಎಲ್ಲ ಹಿಂದೂ ಪರ, ಎಲ್ಲ ಹೋರಾಟಗಳು, ಎಲ್ಲ ಹೋರಾಟ ಸಮಿತಿಯವರು ಸೇರ್ಕೊಂಡು ಈ ಒಂದು ಹೋರಾಟವನ್ನು ಮಾಡಿದ್ದೀವಿ. ಆದಷ್ಟು ಬೇಗ ಆ ರೇವಣಸಿದ್ದ ಹೂಗಾರನನ್ನ ಸಸ್ಪೆಂಡ್ ಮಾಡಬೇಕು. ಅದರ ಜೊತೆಗೆ ಈ ಇಡೀ ತಾಲೂಕಿನಲ್ಲಿ ಕೇವಲ ಒಂದು ವಾರ ಹದಿನೈದು ದಿನ ಅಲ್ಲ, ಇಡೀ ತಾಲೂಕಿನಲ್ಲಿ ಕಂಪಲ್ಸರಿ ಅಕ್ರಮವಾಗಿ ಮದ್ಯವನ್ನು ಮಾರೋದನ್ನ ನಿಲ್ಲಿಸ್ಬೇಕು. ನಿಲ್ಲಿಸದೆ ಹೋದ್ರೆ ಈ ಹೋರಾಟ ಇನ್ನೂ ಕಂಪ್ಲೀಟ್ ಜೇವರ್ಗಿ ಬಂದ್ ಮಾಡಿ ಹೋರಾಟ ಮಾಡುವ ಒಂದು ಪ್ಲಾನ್ ಅನ್ನು ನಾವೆಲ್ಲ ಹೋರಾಟಗಾರರು ಆಲ್ರೆಡಿ ಮಾಡಿದ್ವಿ.
ತಳವಾರ ಸಮಾಜದ ಜೇವರ್ಗಿ ತಾಲೂಕು ಅಧ್ಯಕ್ಷ.
ಅಲ್ಲಿ ಮಾರಾಟ ಮಾಡೋರ್ ವಿರುದ್ಧ ಹೋರಾಟ ಮಾಡಿ ಅವನ್ನೆಲ್ಲ ಬಂಧಿಸ್ಬೇಕಂತೇಳಿ ನಮ್ಮ ಕರ್ನಾಟಕ ಸೇನೆ ಮುಂದಿನ ಹೋರಾಟ ಮಾಡುತ್ತೆ.
ನಿಮ್ಮ ಹೋರಾಟ ನಿರಂತರವಾಗಿರುತ್ತೆ.
ನಿರಂತರವಾಗಿರುತ್ತೆ. ಇವತ್ತು ಏನು ಜೇವರ್ಗಿ ತಾಲೂಕಲ್ಲ, ಎಲ್ಲ ಜಿಲ್ಲೆಯಲ್ಲಿ ನಾಳೆಯಿಂದ ಹೋರಾಟ ಮಾಡಕ್ಕೆ ನಾವು ಒಂದು ಕರೆ ಕೊಡ್ತಾ ಇದ್ದೀವಿ, ಮದ್ಯ ಮಾರಾಟ ಬಂದಾಗಬೇಕಂತೇಳಿ.
ಸರ್, ಒಂದೇ ಒಂದೆರಡು ಅಧಿಕಾರಿ ಸಸ್ಪೆಂಡ್ ಮಾಡ್ಲಿಕ್ಕೆ ಮುಂದೆ ಏನ್ ನಿಮ್ ಕ್ರಮ?
ಸಸ್ಪೆಂಡ್ ಮಾಡಲಿಲ್ಲ ಅಂದ್ರೆ ನಾವು ಅಬಕಾರಿ ಸಚಿವರಿಗೆ ಅಲ್ಲಿ ಬೆಂಗಳೂರಲ್ಲಿ ಸಾವಿರಾರು ಜನ ಇವತ್ತು ಮನವಿ ಕೊಡಂತ ಕೆಲಸ ಏನು ಫ್ರೀಡಂ ಪಾರ್ಕ್ ಅಲ್ಲಿ ನಮ್ಮ ಕನ್ನಡ ಸೇನೆ ನೇತೃತ್ವದಲ್ಲಿ ಹೋರಾಟ ಮಾಡೋಂಥ ಕೆಲಸ ಅಲ್ಲಿ ಬೆಂಗಳೂರಲ್ಲಿ ಮಾಡ್ತೀವಿ. ಕೂಡಲೇ ಸಸ್ಪೆಂಡ್ ಮಾಡೋ ಅಂತ ಬಿಡಲ್ಲ ನಾವು.
ಅಂದ್ರೆ ನೀವು ಅನುಮತಿ ಮಾಡತಕ್ಕ ನೀವು ಹೋರಾಟ ಬಿಡಲ್ಲ.
ಬಿಡಲ್ಲ, ಕೈಗೆತ್ಕೊಂತ ಇವಾಗ ಇವತ್ತ ಏನ್ ಧರಣಿ ಶಾಂತಿ ರೀತಿಯಿಂದ ಹೋರಾಟ ಮಾಡಿದ್ವಿ ಜೇವರ್ಗಿ ತಾಲೂಕಲ್ಲಿ. ಇಡೀ ನಾಳೆಯಿಂದ ಜಿಲ್ಲಾ ಅಂತ ಜಿಲ್ಲಾ ಮುಖಾಂತರ ಮತ್ತೆ ರಾಜಧಾನಿಯಲ್ಲಿ ಹೋರಾಟ ಮಾಡೋ ಶುರು ಶುರುವಾಗುತ್ತೆ.
ನ್ಯಾಯ ಕೇಳಕ್ ಹೋದ್ರ ನಮಗ ಅವ ಬೂಟ್ಗಾಲೆ ಒದ್ದಾನ್ರಿ. ರೇವಣ ಸಿದ್ದ ಹೋಗಾರ ನಮಗ ಹ್ಯಾಂಗ್ ಬೇಕಂಗ್ ಸಿಕ್ಕಂಗ್ ಬೈದಾನ್ರಿ. ನಮ್ಮ ಮನೆ ಪರಿಸ್ಥಿತಿ ನಾವು ನ್ಯಾಯ ಕೇಳಕ್ ಹೋಗಿದೆವು, ಅವ ನ್ಯಾಯ ಕೊಡಲ್ಲ, ನಾವು ದಾರು ಬಂದ್ ಮಾಡಂಗಿಲ್ಲ, ಅಲ್ಲೇ ಹೋರಿ ನೀವು ಅಂದಾನ. ಅಂದ ಮೂಲಕ ನಾವು ಊರಿಗೆ ಬಂದಿವಿ. ಊರಿಗೆ ಬಂದು ಮರ್ದಿನ ಮತ್ತೆ ಬೀದಿ ಹಾಕ್ಬೇಕು ಹೋದ್ರ ನಮಗ್ ಹ್ಯಾಂಗ್ ಬೇಕ್ ಹಂಗ್ ಬೈದಾನ್ರಿ. ನಮಗ್ ನ್ಯಾಯ ಬೇಕು, ದಾರು ಬಂದ್ ಮಾಡ್ಬೇಕು. ಈಗ ಊರಾಗ ಹೋಗೋಣನೆ ದಾರು ಹ್ಯಾಂಗ್ ಬಂದ್ ಮಾಡ್ರಿ ಅವ್ರು ನಮಗ್ ಹಲ್ಲ ಹಿಡ್ದಾರ. ಅಲ್ಲಿ ಲಕ್ಷ ನಮಗ್ ಏನ್ ಡೌಟ್ ರೇವಣ ಸಿದ್ದ ಅಣಿದಾರ. ನಾಳೆ ನಾವು ಹೆಣ್ಮಕ್ಳಿದೇವು, ನಾಳೆ ನಮ್ಮ ಮ್ಯಾಗ ಬರ್ಲಕತ್ತದ ಅದು. ಇವ್ರ ಹೆಂಗ್ ದಾರು ಬಂದ್ ಮಾಡ್ರ ನಮಗ್ ಹಲ್ಲ ಇಟ್ರ. ನಾಳೆ ಒಂದ್ರ ಸೇರ್ಕೊಂಡು ಒಂದ್ರ ಮ್ಯಾಗ ಹಾಕ್ಲಿಕತ್ತಾರ. ನಾಳೆ ನಾವ್ ಹೆಣ್ಮಕ್ಳಂತ ಕೆಲಸ, ನಾಳೆ ನಮ್ಗ ಅದು ಅಕ್ಷನ್ ರೇವಣ ಸಿದ್ದ ಮ್ಯಾಗೆ ಬರ್ತದ.
ಅಮಾಯ್ ಶಬ್ದ ಕ್ವಾರ್ಟರ್ ಬಂದಾಗಿದೆ ಅಂತ ಹೇಳ್ತಾರೆ, ಅದ್ರ ಬಗ್ಗೆ
ಯಾ ಆಗಿಲ್ಲ ರೀ ಸರ್, ಆಗಿಲ್ಲ ರೀ ಸರ್, ಆಗಿಲ್ಲ ರೀ ಸರ್. ನಾವು ರೇವಣ ನಾನೇನ್ ಈ ಅಣ್ಣ ಮ್ಯಾಗ ನಾವ್ ಏನ್ರ ನ್ಯಾಯ ಕೇಳಿದ್ದೇವ? ನಾವೇನ್ ಜೀವ ಹೊಡೆದು ಬಂದಿದ್ದೇವ? ನಾವೇನು ಹೋರಾಟಕ್ಕೆ ಬಂದಿದ್ದೇವು? ನಾವು ನ್ಯಾಯ ಕೇಳಕ್ ಬಂದಿದ್ದೇವು. ಅವ ಬೂಟ್ಗಾಲೆ ಒದಲಿಕ್ಕೆ ಏನ್ ಹರ್ಕತ್ತಾಗಿತ್ತು ಅವನಿಗೆ? ಅವ ಲಂಚ ತಿಂದು ಅವ್ರ ಕೈ ಅವ್ರ ಮ್ಯಾಗ ರೇವಣ ಸಿದ್ದನ ಮ್ಯಾಗ ಸುಮಂಗ್ಲನ ಮ್ಯಾಗ ಭಗವಂತರಾಯ ಮ್ಯಾಗ ಕೇಸ್ ಮಾಡಕ್ ಏನಿತ್ತು? ಲಂಚ ತಿಂದಿದ್ದಿಲ್ಲ, ಅದರಂತೆ ಇದನ್ನು ಮಾಡ್ಬೇಕು. ನಮ್ಮ ನ್ಯಾಯ ಬೇಕು. ದಾರು ಬಂದ್ ಮಾಡ್ಬೇಕು ಒಟ್ಟ ಎಲ್ಲಾ ಹಳ್ಳಿಗಳದ ದಾರು ಬಂದ್ ಮಾಡ್ಬೇಕು. ಜೀವನ ಹೋಲಕತ್ತ. ನಾವಿಲ್ಲ ಅಂದ್ರೆ ಒಟ್ಟು ನಾವು ಸ್ಟೇಷನ್ದಾಗ ಕೂತ್ ಬಿಡ್ತೇವೆ, ನಾವ್ ಸ್ಟೇಷನ್ದಾಗ ಕೂತ್ ಬಿಡ್ತೇವೆ ಅಷ್ಟೇ. ನೋಡ್ರಿ, ಮನ್ಯಾಗ ಒಂದು ಜ್ವಾಳ ಸಾಲಲ್ಲ, ಗೋಧಿ ಸಾಲಲ್ಲ, ಅಕ್ಕಿ ಸಾಲಲ್ಲ, ಹೆಂಡ್ರ ಕೊಳಂ ತಾಳಿ ಸಾಲಲ್ಲ. ಹಾ, ಒಂದ್ ಕುಡೋದು ಒಂಬತ್ತು ಹತ್ತದು. ಹಾ, ನಾವೆಲ್ಲ ಹೊಯ್ಸಲ ಹೇಳ್ರಿ? ಗೌರ್ಮೆಂಟ್ ಕಾ ದಾರು ಲಾಭ ಅದ, ದವಾಖಾನಿಗೆ ಜಡ್ಡಿ ಲಾಭ ಅದ. ನಾವ್ ನಿಂತ್ ಹೊಯ್ಕೊಂಬ್ರೆ ನಡ್ಬಾರ್ಕ? ಹಾ, ಏನ ನಾವ್ ದಿನ ದೋನ್ಶೆ ರೂಪಾಯಿ ದೋನ್ಶೆ ರೂಪಾಯಿ ತಂದು ನಾವ್ ಮಾಡಿ ಉಂಡೇನಂದ್ರ ಒಲೆ ನೀರ್ ಹಾಕ್ತಾರ, ಅಡಿಗೆ ಮಾಡಿದ್ರ ನೀರ್ ಹಾಕ್ತಾರ, ಹಾ, ಮನ್ಯಾಗ ಅಕ್ಕಿದ್ದು ಒಯ್ದು ಮಾರ್ತಾರ, ಕೊಳ್ಳಾರ ಬಂಗಾರ ಒಯ್ದು ಒತ್ತಿ ಇಡ್ತಾರ, ಐದ್ ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ತೋತಾರ. ನಾವ್ ಏನ್ ಮಾಡಮು? ನಮ್ ಜೀವನ ನೆಮ್ಮದಿ ಇಲ್ಲ.